ಸೇನಾ ನಾಡು ಕೊಡಗು ಮಾಜಿ ಸೈನಿಕರ ಬೃಹತ್ ಸಮಾವೇಶಕ್ಕೆ ತಯಾರಿ ನಡೆಸುತ್ತಿದೆ. ಈ ಬಾರಿ ವಿಶೇಷವಾಗಿ 1962ರ ಇಂಡೋ ಚೈನಾ ಯುದ್ಧ ಹಾಗೂ 1965 ಮತ್ತು 1971ರ ಇಂಡೋ ಪಾಕ್ ಯುದ್ಧದಲ್ಲಿ ಭಾಗವಹಿಸಿದ ಕೊಡಗಿನ ಮಾಜಿ ಸೈನಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಅಖಿಲ ಭಾರತ ಮಾಜಿ ಸೈನಿಕರ ಸಂಘದ ಕೊಡಗು ಘಟಕ ಹಮ್ಮಿಕೊಂಡಿದೆ. ಕಾರ್ಯಕ್ರಮದ ರೂಪುರೇಷೆ ಸಿದ್ಧಪಡಿಸಿ ಮುಂದಿನ ದಿನಗಳಲ್ಲಿ ತಿಳಿಸಲಾಗುವುದು ಎಂದು ಸಂಘದ ಅಧ್ಯಕ್ಷ ಕೊಟ್ಟುಕತ್ತೀರ ಪಿ ಸೋಮಣ್ಣ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸಂಘದ ಉಪಾಧ್ಯಕ್ಷ ಸುಧೀರ್ ಮಾತನಾಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿರುವ ಸತ್ಯಜಿತ್ ಸೂರತ್ಕಲ್ ಅವರನ್ನು ಮಡಿಕೇರಿಯಲ್ಲಿ ಸಂಘದ ವತಿಯಿಂದ ಸನ್ಮಾನಿಸಲಾಗಿದ್ದು, ಕೊಡಗಿಗೂ ಸಹಾಯ ಹಸ್ತ ಚಾಚುವಂತೆ ಅವರಲ್ಲಿ ಮಾಡಿರುವುದಾಗಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಮಹಿಳಾ ಘಟಕದ ಜಿಲ್ಲಾ ಸಂಚಾಲಕಿ ಮಾಚಿಯಂಡ ಭವಾನಿ, ಮಡಿಕೇರಿ ಸಂಚಾಲಕ ತಳೂರ್ ಕಾಳಪ್ಪ, ಪ್ರಮುಖರಾದ ಬೊಟ್ಟಂಗಡ ಜಪ್ಪು ಹಾಜರಿದ್ದರು.
65 ಮತ್ತು 71ರಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಾವು ಮಾಡ್ತಾ ಇದ್ದೇವೆ. ಇನ್ನು ಮುಂದಕ್ಕೆ ಕಾರ್ಗಿಲ್ ಮತ್ತು ಶಾಂತಿ ಪಡೆ ಶ್ರೀಲಂಕಾ ಅವರನ್ನು ಸಹ ನಾವು ಸನ್ಮಾನಿಸುವ ಯೋಜನೆ ಇದೆ. ಅದು ನಂತರ. ಆರಂಭಿಕವಾಗಿ ನಾವು ಅಂತಾರಾಷ್ಟ್ರೀಯ ಯುದ್ಧದಲ್ಲಿ ಯಾರು ಭಾಗವಹಿಸಿದ್ದಾರೆ ಅದಕ್ಕಾಗಿ ನಾವು ಅದನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ತಮ್ಮ ಸಹಕಾರವನ್ನು ನಾನು ಯಾವಾಗಲೂ ಕೋರುವಂತೆ ಈಗಲೂ ಕೋರ್ತೇನೆ. ವಿಧವೆಯರು, ಅವಲಂಬಿತರುಗಳಿಗೆ ಜನರಲ್ ತಿಮ್ಮಯ್ಯ ಮೈದಾನ ಮಡಿಕೇರಿಯಲ್ಲಿ ಆಟೋಟ ಸ್ಪರ್ಧೆ ಮತ್ತು ಆರೋಗ್ಯ ತಪಾಸಣೆಯನ್ನು ಯಶಸ್ವಿಯಾಗಿ ನಡೆಸಿದೆ. ನಿರ್ಲಕ್ಷಿಸಲ್ಪಟ್ಟ 1962 ಇಂಡೋ ಚೈನಾ, 1965 ಇಂಡೋ ಪಾಕ್, 1971ರ ಇಂಡೋ ಪಾಕ್ ಯುದ್ಧಗಳಲ್ಲಿ ಭಾಗವಹಿಸಿದ ನಮ್ಮ ಜಿಲ್ಲೆಯ ಮಾಜಿ ಸೈನಿಕರನ್ನು, ಇದು ನಮ್ಮ ಸಂಘದ ಸದಸ್ಯರಿಗೆ ಮಾತ್ರ ಸೀಮಿತವಾಗದೆ ಯಾವುದೇ ಸಂಘ ಸದಸ್ಯರಾದರೂ ಅವರನ್ನೂ ಒಳಗೊಂಡಂತೆ ನಮ್ಮ ಸಂಘದ ವತಿಯಿಂದ ಸನ್ಮಾನಿಸುವ ಬೃಹತ್ ಕಾರ್ಯಕ್ರಮವನ್ನು ಆಯೋಜಿಸಲು ತೀರ್ಮಾನಿಸಿದ್ದೇವೆ. ಇದಕ್ಕೆ ಜಿಲ್ಲೆಯ ಎಲ್ಲ ಸಂಘಗಳ ಸಾರ್ವಜನಿಕರ ಸಹಾಯ ಸಹಕಾರವನ್ನು ಕೋರ್ತೇವೆ. ಇಂಥ ಅಪರೂಪದ ಕಾರ್ಯಕ್ರಮವನ್ನು ಆಯೋಜಿಸಲು ಸರ್ವರ ಸಹಕಾರ, ಸಹಭಾಗಿತ್ವ, ಸಹಾಯ ಅಗತ್ಯ. ಅವುಗಳನ್ನು ಕೋರ್ತೇವೆ. ಈ ದಿನ ಅದು ಅಲ್ಲದೆ ನಮ್ಮ ಸಂಘದ ವತಿಯಿಂದ ನಮ್ಮ ಮಾಜಿ ಸೈನಿಕ ವಿಧವೆಯರಿಗೆ ಸಹಾಯ ಹಸ್ತ ನೀಡುತ್ತಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಮಾಜ ಸೇವೆಗೆ ಹೆಸರಾದ ಶ್ರೀ ಸತ್ಯಜಿತ್ ರವರನ್ನು ಸನ್ಮಾನಿಸಿ, ಅವರು ಮಾಜಿ ಸೈನಿಕರಿಗೆ ಮಾಡಿರುವ ಸಹಾಯವನ್ನು ಪ್ರಶಂಸಿಸಿ ಸಂಘದ ವತಿಯಿಂದ ಮಡಿಕೇರಿಯಲ್ಲಿ ಸನ್ಮಾನಿಸಲಾಯಿತು. ಹಾಗೆಯೇ ಅವರ ಸಹಾಯ ಹಸ್ತವನ್ನು ನಮ್ಮ ಜಿಲ್ಲೆಗೂ ವಿಸ್ತರಿಸಲು ಕಳಕಳಿಯಿಂದ ವಿನಂತಿಸಿಕೊಂಡಿರ್ತೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದ ನಾನು, ಕೊಟ್ಟುಕತ್ತಿರ ಸೋಮಣ್ಣ, ಉಪಾಧ್ಯಕ್ಷರು ಬರ್ತಾರೆ ಈಗ, ಮಹಿಳಾ ಸಂಚಾಲಕಿ.